ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇನ್ನೇನು ಆಗಸ್ಟ್ ತಿಂಗಳು ಹತ್ತಿರ ಬರ್ತಾ ಇದೆ. ಆಗಸ್ಟ್ ತಿಂಗಳು ಅಂತಂದ್ರೆ ಶ್ರಾವಣ ಮಾಸ. ಶ್ರಾವಣ ಮಾಸ ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದ ಸಂಭ್ರಮ ಅಲ್ವಾ? ಆಗಸ್ಟ್ ತಿಂಗಳ ಹತ್ತನೇ ತಾರೀಕು ರಾಯರ ಪೂರ್ವಾರಾಧನೆ, ಆಗಸ್ಟ್ ತಿಂಗಳ ಹನ್ನೊಂದನೇ ತಾರೀಕು ರಾಯರ ಮಧ್ಯಾರಾಧನೆ, ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನವನ್ನ ಪ್ರವೇಶ ಮಾಡಿದ ದಿನ. ಹನ್ನೆರಡನೇ ತಾರೀಕು ರಾಘವೇಂದ್ರ ಸ್ವಾಮಿಗಳ ಉತ್ತರಾರಾಧನೆಯನ್ನ ಮಂತ್ರಾಲಯದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡಲಾಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ರಾಯರ ಭಕ್ತರೆಲ್ಲರೂ ಕೂಡ ಮಂತ್ರಾಲಯಕ್ಕೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ? ಆದರೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನ ನೀವು ಮನೆಯಲ್ಲೇ ವಿಜೃಂಭಣೆಯಿಂದ ಮಾಡಿ ರಾಯರ ಅನುಗ್ರಹಕ್ಕೆ ಹೇಗೆ ಪಾತ್ರರಾಗಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದಂತಹ ಮಾಹಿತಿಯನ್ನ ನಿಮ್ಗೆಲ್ಲ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಹಾಗಾದ್ರೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ದಿವಸ ಅಂದ್ರೆ ಆಗಸ್ಟ್ ಹನ್ನೊಂದನೇ ತಾರೀಕು ನೀವು ನಿಮ್ಮ ಮನೆಯಲ್ಲೇ ರಾಯರಿಗೆ ಹೇಗೆ ಪೂಜೆ ಮಾಡಬೇಕು, ರಾಯರ ಆರಾಧನೆಯ ದಿವಸ ಮಾಡುವಂತಹ ಒಂದು ವಿಶೇಷವಾದಂತಹ ಸೇವೆ, ವಿಶೇಷವಾದಂತಹ ದಾನದ ಬಗ್ಗೆ ಇವಾಗ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ, ಬನ್ನಿ. RAYARA ARADHANE ಅಂತಂದ್ರೆ ಅದೊಂದು ವಿಶೇಷವಾದಂಥ ಅನುಭವ. ನಾವು ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬವನ್ನ, ದೀಪಾವಳಿ ಹಬ್ಬವನ್ನ ಎಷ್ಟು ಸಂಭ್ರಮದಿಂದ ಆಚರಿಸ್ತೀವೋ ಅದಕ್ಕಿಂತ ನೂರು ಪಟ್ಟು ಸಾವಿರ ಪಟ್ಟು ಸಂಭ್ರಮದಿಂದ ನಾವು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ದಿವಸ ಈ ಸಂಭ್ರಮವನ್ನ ಆಚರಿಸಲೇಬೇಕು. ಈ ವರ್ಷ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ವರ್ಷದ ಆರಾಧನಾ ಮಹೋತ್ಸವ ಅಲ್ವಾ? ಈ ಮುನ್ನೂರ ಐವತ್ನಾಲ್ಕನೇ ವರ್ಷದ ಆರಾಧನಾ ಮಹೋತ್ಸವದ ದಿವಸ ನೀವು ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹಕ್ಕೆ ಹೇಗೆ ಅಭಿಷೇಕ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ಹೇಗೆ ಅಲಂಕಾರವನ್ನ ಮಾಡಬೇಕು, ಜೊತೆಗೆ ಆರಾಧನೆಯ ದಿವಸ ನೀವು ಒಂದು ವಿಶೇಷವಾದಂಥ ಸೇವೆಯನ್ನ ಮಾಡಬೇಕು, ಅದನ್ನ ಈ ವಿಡಿಯೋ ಕೊನೆಯ ಭಾಗದಲ್ಲಿ ತೋರಿಸ್ತೀನಿ. ಮೊದಲನೆಯದಾಗಿ ನಾವೀಗ ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನ ಆರಂಭ ಮಾಡೋಣ. ಪೂಜೆಯನ್ನ ಆರಂಭ ಮಾಡೋದಕ್ಕೆ ಮೊದಲು ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ಒಂದು ಯಾವುದಾದರೂ ಪೂಜೆಯ ಮಣೆಯನ್ನ ಇಟ್ಕೊಳ್ಳಿ. ನಾನಿಲ್ಲಿ ನಮ್ಮ ಮನೆಯಲ್ಲಿ ಇರುವಂತಹ ಬೆಳ್ಳಿಯ ಮಣೆಯನ್ನ ಇಟ್ಕೊಂಡಿದ್ದೀನಿ. ಈ ಬೆಳ್ಳಿಯ ಮಣೆಯ ಮೇಲೆ ಮಧ್ಯಭಾಗದಲ್ಲಿ, ಅಂದ್ರೆ ಈ ಭಾಗದಲ್ಲಿ ಓಂಕಾರವನ್ನ ರಂಗೋಲಿಯಲ್ಲಿ ಮೊದಲು ನೀವು ಹಾಕ್ಕೋಬೇಕು. ನೋಡಿ, ಓಂಕಾರ ಎಲ್ಲದಕ್ಕೂ ಮೊದಲು ಓಂಕಾರ. ನಾವು ಓಂಕಾರ ಇಲ್ಲದೆ ಯಾವುದೇ ಪೂಜೆಯನ್ನು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಈ ರೀತಿಯಲ್ಲಿ ರಂಗೋಲಿಯಲ್ಲಿ ಓಂಕಾರವನ್ನ ಮೊದಲು ಹಾಕ್ಕೋಬೇಕಾಗತ್ತೆ ಮಣೆಯಲ್ಲಿ. ಇದಾದ ಮೇಲೆ ನಿಮ್ಮ ಮನೆಯಲ್ಲಿ ನೀವು ಪೂಜೆಗೆ ಬಳಸುವಂತಹ ಯಾವುದೇ ತಟ್ಟೆಯನ್ನ ಈ ಮಣೆಯ ಮೇಲ್ಭಾಗದಲ್ಲಿ ಹೀಗೆ ಇಟ್ಕೊಳ್ಳಿ. ನಾನಿಲ್ಲಿ ನಮ್ಮ ಮನೆಯಲ್ಲಿರುವಂತಹ ಬೆಳ್ಳಿಯ ತಟ್ಟೆಯನ್ನ ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈಗ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನ ಇಟ್ಕೋಬೇಕು. ನೋಡಿ, ಇವಾಗೆಲ್ಲ ಪಂಚಲೋಹದ ವಿಗ್ರಹಗಳು ಬಹಳ ಕಡಿಮೆ ಬೆಲೆಗೆ ಸಿಗುತ್ತೆ ನಿಮಗೆ. ಐನೂರು ರೂಪಾಯಿ, ಆರ್ನೂರು ರೂಪಾಯಿಗೆಲ್ಲ ಸಿಕ್ಕತ್ತೆ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದು ಪಂಚಲೋಹದ ರಾಯರ ವಿಗ್ರಹ. ನಿಮಗೆ ತೋರಿಸ್ಬೇಕು ಅಂತಾನೆ ಇದನ್ನು ತಗೊಂಡು ಬಂದಿದ್ದೀನಿ. ನಾನ್ನೂರು ರೂಪಾಯಿ, ಐನೂರು ರೂಪಾಯಿಗೆ ಇಂತಹ ವಿಗ್ರಹಗಳನ್ನು ಮನೆಯಲ್ಲಿ ತಗೊಂಡು ಬಂದು ಇಟ್ಕೊಂಡು ಪೂಜೆ ಮಾಡೋದೇನು ನಮಗೆ ಕಷ್ಟ ಅಲ್ಲ ಅಲ್ವಾ? ಆದ್ರಿಂದ ಈ ಥರದ್ದೊಂದು ರಾಘವೇಂದ್ರ ಸ್ವಾಮಿಗಳ ಪಂಚಲೋಹದ ಒಂದು ವಿಗ್ರಹವನ್ನು ತಂದಿಟ್ಕೊಳ್ಳಿ. ಇದನ್ನ ಈ ತಟ್ಟೆಯ ಹಿಂಭಾಗದಲ್ಲಿ ನಾನು ಇವಾಗ ಇಡ್ತಾ ಇದ್ದೀನಿ, ಮಧ್ಯಭಾಗದಲ್ಲಿ. ಹಾಗೆಯೇ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮನೆಯಲ್ಲಿ ನಾನು ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ವಿಗ್ರಹವನ್ನ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ರಾಯರ ವಿಗ್ರಹಗಳು ತುಂಬ ಇದೆ, ಬೆಳ್ಳಿಯ ವಿಗ್ರಹಗಳು. ನನಗೇನು ಅಂತಂದರೆ ಅಂಗಡಿಗೆ ಹೋದಾಗಲೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದ್ರೆ ಆ ರಾಯರ ವಿಗ್ರಹನ ಮನೆಗೆ ತಗೊಂಡು ಬಂದು ಇಟ್ಕೊಂಡ್ಬಿಡ್ತೀನಿ. ಒಂದು ಮೂರ್ನಾಲ್ಕು ಬೆಳ್ಳಿಯ ರಾಯರ ವಿಗ್ರಹ ಇದೆ. ಇಲ್ಲಿ ಮೊನ್ನೆ ನಾನು ನಾಕೋಡ ಜ್ಯುವೆಲರ್ಸ್ಗೆ ಹೋದಾಗ ಒಂದು ಮುದ್ದಾಗಿರೋ ರಾಯರದ್ದು ವಿಗ್ರಹ ಸಿಕ್ತು. ಪುಟ್ಟದಾಗಿದೆ ಮತ್ತೆ ಚೆನ್ನಾಗಿದೆ. ರಾಯರ ಮುಖಭಾವ ತುಂಬ ಚೆನ್ನಾಗಿತ್ತು ಅಂತ ತಗೊಂಡು ಬಂದಿದ್ದೀನಿ. ಬೆಳ್ಳಿಯ ರಾಯರ ವಿಗ್ರಹವನ್ನ ಇಲ್ಲಿ ಹೀಗೆ ಇಟ್ಕೋತಾ ಇದ್ದೀನಿ. ನೀವು ಒಂದು ವಿಗ್ರಹ ಇಟ್ಕೊಂಡ್ರೆ ಸಾಕು. ನಾನು ನಮ್ಮ ಮನೆಯಲ್ಲಿ ಬೆಳ್ಳಿಯ ವಿಗ್ರಹವನ್ನ ನಾನು ರಾಯರಿಗೆ ಪೂಜೆ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಆದರೆ ಬೆಳ್ಳಿಯ ವಿಗ್ರಹವನ್ನು ತಗೊಳ್ಳೋದಕ್ಕೆ ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ ಅಲ್ವಾ? ಆದ್ರಿಂದ ಪಂಚಲೋಹದ ವಿಗ್ರಹವನ್ನು ಕೂಡ ನೀವು ಇಟ್ಕೊಳ್ಬಹುದು ಅಂತ ನಾನು ಎರಡನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಈಗ ಎರಡಕ್ಕೂ ಅಭಿಷೇಕ ಮಾಡ್ತೀನಿ. ನೀವು ಒಂದು ರಾಯರ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡೋದ್ರ ಮೂಲಕ ರಾಯರ ಪೂಜೆಯನ್ನ ಪ್ರಾರಂಭ ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳಿಗೆ ಶ್ರದ್ಧಾಭಕ್ತಿಯಿಂದ ನೀವು ಮೊದಲು ನೀರಿನಿಂದ ಅಭಿಷೇಕ ಮಾಡಿ. ನಾನು ಇಲ್ಲಿ ಬೆಳ್ಳಿಯ ವಿಗ್ರಹಕ್ಕೆ ಅಭಿಷೇಕ ಮಾಡ್ತಾ ಇದ್ದೀನಿ. ರಾಯರ ಪೂಜೆ ಮಾಡೋದು ಅಂದರೆ ಒಂದು ವಿಶೇಷವಾದಂಥ ಆನಂದ. ನಾನು ಪ್ರತಿ ದಿವಸ ರಾಯರಿಗೆ ಪೂಜೆ ಮಾಡುವಾಗ ಕನಿಷ್ಠ ಅಂದರೆ ನನಗೆ ಒಂದು ಗಂಟೆ ಒಂದೂವರೆ ಗಂಟೆ ಸಮಯ ಹಿಡಿಯುತ್ತೆ. ಕೆಲಸ ಇದ್ದಾಗ ಒಂದು ಗಂಟೆನಲ್ಲಿ ರಾಯರ ಪೂಜೆಯನ್ನು ಮಾಡ್ತೀನಿ. ನೋಡಿ, ಈ ರೀತಿಯಲ್ಲಿ ಶುದ್ಧವಾದಂತಹ ನೀರಿನಲ್ಲಿ ರಾಯರಿಗೆ ಮೊದಲು ಅಭಿಷೇಕವನ್ನು ಮಾಡಬೇಕು, ಆಯ್ತಲ್ವಾ? ರಾಯರಿಗೆ ಅಭಿಷೇಕ ನೀರಿನಿಂದ ಆಗಿದೆ. ಈಗ ಪಂಚಾಮೃತದ ಅಭಿಷೇಕವನ್ನು ನಾವು ಆರಂಭ ಮಾಡಬೇಕು. ಪಂಚಾಮೃತದಲ್ಲಿ ಮೊದಲನೆಯದಾಗಿ ನಾವು ಬಳಸೋದು ಯಾವುದನ್ನ? ಹಾಲನ್ನು ಅಲ್ವಾ? ಹಾಲಿನಿಂದ ರಾಯರಿಗೆ ಅಭಿಷೇಕವನ್ನು ಮಾಡೋಣ. ರಾಯರಿಗೆ ಅಭಿಷೇಕ ಮಾಡುವಾಗ ಆನಂದದಿಂದ ಸಂತೋಷದಿಂದ ನೀವು ಪೂಜೆಯನ್ನ ಮಾಡಬೇಕು. ನೀವು ಇಲ್ಲಿ ರಾಯರ ವಿಗ್ರಹಕ್ಕೆ ನೀವು ಅಭಿಷೇಕ ಮಾಡ್ತಾ ಇದ್ರೆ ಅಲ್ಲಿ ರಾಯರ ಬೃಂದಾವನದ ಮೇಲೆ ನೀವು ಮಾಡುವಂತಹ ಈ ಅಭಿಷೇಕದ ಹಾಲು ರಾಯರ ಬೃಂದಾವನದ ಮೇಲೆ ಬೀಳುತ್ತೆ, ರಾಯರ ಮೇಲೆ ಬೀಳುತ್ತೆ. ರಾಯರ ಅನುಗ್ರಹ ನಿಮಗೆ ಬೇಗ ಪ್ರಾಪ್ತಿಯಾಗುತ್ತೆ. ಮೊಸರಿನಿಂದ ಮೊದಲು ಮೇಲ್ಭಾಗದಿಂದ ನಾನು ದೊಡ್ಡ ವಿಗ್ರಹ ಇಟ್ಕೊಂಡಿದ್ದೀನಲ್ಲ, ರಾಯರ ಪಂಚಲೋಹದ ವಿಗ್ರಹ, ಅದರಲ್ಲಿ ನಾನು ಅಭಿಷೇಕ ಮಾಡ್ತಾ ಇದ್ದೀನಿ. ನಿಮಗೆ ತೃಪ್ತಿಯಾಗುವಷ್ಟು ರಾಯರಿಗೆ ಈ ಥರ ಅಭಿಷೇಕವನ್ನು ಮಾಡಿ. ಮೊಸರಿನಿಂದ ಅಭಿಷೇಕವನ್ನು ಮಾಡಿದೆ. ಈಗ ತುಪ್ಪದಿಂದ ರಾಯರಿಗೆ ಅಭಿಷೇಕವನ್ನು ಮಾಡೋಣ. ರಾಘವೇಂದ್ರ ಸ್ವಾಮಿಗಳಿಗೆ ಅಭಿಷೇಕ ಮಾಡುವಾಗ ಸಿಗುತ್ತಲ್ಲ ಅದು ಆನಂದ, ಅದನ್ನು ನೀವು ಅನುಭವಿಸಿದರೆ ಮಾತ್ರನೇ ಗೊತ್ತಾಗೋದು. ತುಪ್ಪ ಆಯಿತು. ಈಗ ಸಕ್ಕರೆಯಲ್ಲಿ ರಾಯರಿಗೆ ಅಭಿಷೇಕವನ್ನು ಮಾಡೋಣ. ಸಕ್ಕರೆ ಸಕ್ಕರೆಯಲ್ಲಿ ರಾಯರ ವಿಗ್ರಹದ ಮೇಲೆ ಈ ರೀತಿ ಅಭಿಷೇಕವನ್ನು ಮಾಡಬೇಕು. ಈಗ ಜೇನುತುಪ್ಪದಿಂದ ನಾನು ರಾಯರಿಗೆ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಭಾಗನೂ ನೆನಿಬೇಕು. ಆ ರೀತಿಯಲ್ಲಿ ರಾಯರ ಈ ಬೃಂದಾವನದ ವಿಗ್ರಹಕ್ಕೆ ಜೇನುತುಪ್ಪದಿಂದ ಅಭಿಷೇಕ ಮಾಡಿ. ಈಗ ಮಾವಿನ ಹಣ್ಣಿನಿಂದ ನಾನು ರಾಯರಿಗೆ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ.
RAYARA ARADHANE ದಿವಸ ನೀವು ಎಷ್ಟು ಸಾಧ್ಯ ಅಷ್ಟು ಹಣ್ಣುಗಳನ್ನು ಮನೆಗೆ ತಗೊಂಡು ಬನ್ನಿ. ಈಗ ರಾಯರಿಗೆ ಬಾಳೆಹಣ್ಣಿನಿಂದ ಅಭಿಷೇಕವನ್ನು ಮಾಡೋಣ. ಮೊದಲು ಬಾಳೆಹಣ್ಣು, ಬಾಳೆಹಣ್ಣನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಹೆಚ್ಚಿಟ್ಕೊಂಡು ರಾಯರ ಬೃಂದಾವನದ ಮೇಲೆ ನೀವು ಹೀಗಿಟ್ಟರೂ ಆಯಿತು ನೋಡಿ, ಹೀಗೆ ಕೈಗಳಿಂದ ಹೀಗಿಟ್ಟರೂ ಆಯಿತು. ಈಗ ದಾಳಿಂಬೆ ಹಣ್ಣಿನಿಂದ ರಾಘವೇಂದ್ರ ಸ್ವಾಮಿಗಳಿಗೆ ಪಂಚಾಮೃತದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ನಾನು ನಿಮ್ಗೆ ಹೇಳಿದ್ದೆ ಒಂದು ವಿಡಿಯೋದಲ್ಲಿ, ನಾನು MANTRALAYAಕ್ಕೆ ಹೋದಾಗ ಆ ಸಮಯದಲ್ಲಿ ಪಂಚಾಮೃತ ಕೊಡುವಂಥ ಸಂದರ್ಭನೇ ಇರಲಿಲ್ಲ, ಯಾರಿಗೂ ಪಂಚಾಮೃತ ಕೊಡುವಂಥ ಸಂದರ್ಭ ಇರಲಿಲ್ಲ ಕೋವಿಡ್ ಸಮಯದಲ್ಲಿ. ನಾನು ಅಳ್ತಾ ಒಂದು ಕಡೆ ಕಣ್ಣೀರು ಹಾಕ್ತಾ, ಅಳೋದು ಅಂತಂದರೆ ರಾಯರ ಪಂಚಾಮೃತ ಸಿಗಲ್ವಲ್ಲ ಅಂತ ಕಣ್ಣೀರು ಹಾಕ್ತಾ ಕೂತಿದ್ದೆ. ರಾಯರು ಯಾರ್ದೋ ರೂಪದಲ್ಲಿ ಬಂದು ನನಗೆ ಒಂದು ಬಾಳೆ ಎಲೆ ಬರ್ತಿ ನೋಡಿ, ಇಲ್ಲಿ ಏನು ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ ರಾಯರಿಗೆ, ಇದೆಲ್ಲವೂ ಇದ್ದಂತಹ ಪಂಚಾಮೃತವನ್ನು ನನಗೆ ಕೊಟ್ಟು ಪರಿಮಳ ಅದ್ರ ಮೇಲ್ಗಡೆ ಇದು ಏನೋ ಅಕ್ಷತೆ, ರಾಯರ ಅಕ್ಷತೆಯನ್ನು ಕೂಡ ಇಟ್ಟು ನನಗೆ ಕೊಟ್ಟು ಅಲ್ಲಿಂದ ಅದೃಶ್ಯರಾಗಿದ್ದರು. ಆ ಘಟನೆಯನ್ನು ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಕಳೆದ ಮೂವತ್ತೈದು ವರ್ಷದಿಂದ MANTRALAYAಕ್ಕೆ ಹೋಗ್ತಾನೇ ಇದ್ದೀನಿ, ನನ್ನ ಬಾಲ್ಯದಿಂದಲೂ ಕೂಡ. ಅಂದರೆ ಸುಷಮೀಂದ್ರ ತೀರ್ಥರಿದ್ರಲ್ಲ, ಆ ಕಾಲದಿಂದ ಕೂಡ ನಾನು MANTRALAYAಕ್ಕೆ ಹೋಗ್ತಾ ಇದ್ದೀನಿ, ರಾಯರ ಸೇವೆ ಮಾಡ್ತಿದ್ದೀನಿ. ಮೂವತ್ತೇಳು ವರ್ಷಗಳಿಂದ MANTRALAYAಕ್ಕೆ ಹೋಗ್ತಾ ಇರೋದು ನಾನು. ಈಗ ದ್ರಾಕ್ಷಿ ಹಣ್ಣು, ಡ್ರೈ ಫ್ರೂಟ್ಸಿಂದ ನಾನು ರಾಯರಿಗೆ ಅಭಿಷೇಕವನ್ನು ಮಾಡ್ತೀನಿ. ನನಗೇನು ಅಂತಂದರೆ ನನಗೆ ತೃಪ್ತಿ ಆಗಬೇಕು, ರಾಯರ ಪೂಜೆ ಮಾಡೋದು ನನಗೆ ತೃಪ್ತಿ ಆಗಬೇಕು. ಆ ತೃಪ್ತಿ ಆಗುವ ತನಕನೂ ನಾನು ಪೂಜೆ ಮಾಡ್ತಾನೇ ಇರ್ತೀನಿ. ಅದು ನನ್ನ ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುತ್ತೆ. ದ್ರಾಕ್ಷಿಯಿಂದ ಅಭಿಷೇಕ ಮಾಡಿ ಆಯಿತು. ಈಗ ಗೋಡಂಬಿಯಿಂದ, ಗೋಡಂಬಿ ತಂದಿಟ್ಕೊಳ್ಳಿ. ಇದು ಕೂಡ ನೀವು ಅಡುಗೆಗೆ ಬಳಸಬಾರ್ದು. ಅಡುಗೆಗೆ ಬಳಸುವಂತಹ ದಾ ಗೋಡಂಬಿಯನ್ನು ಅಥವಾ ಯಾವುದೇ ಪದಾರ್ಥವನ್ನು ರಾಯರ ಅಭಿಷೇಕಕ್ಕೆ ನೀವು ಬಳಸಬೇಡಿ. ಇಲ್ಲಿ ರಾಯರ ಆರಾಧನೆಗೆ ಅಂತಲೇ ನೀವು ತಂದಿಟ್ಕೊಳ್ಳಿ ಇದನ್ನು. ಗೋಡಂಬಿಯನ್ನು ನಾನು ರಾಯರ ಬೃಂದಾವನಕ್ಕೆ ಹೀಗೆ ಇಡ್ತೀನಿ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ನಿಮ್ಗೆ ಹೇಗಾಗತ್ತೆ ಅಂತಂದರೆ ನಿಮ್ಮ ಬದುಕಲ್ಲಿ ನೀವು ಹಿಂತಿರುಗಿ ನೋಡೋದೇ ಇಲ್ಲ. ಆದ್ದರಿಂದ ರಾಯರ ಆರಾಧನೆ ಬಹಳ ವಿಶೇಷ. ಗೋಡಂಬಿಯ ಅಭಿಷೇಕ ಆಯ್ತಲ್ವಾ, ಈಗ ಬಾದಾಮಿಯ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ರಾಯರಿಗೆ ಬಾದಾಮಿಯ ಅಭಿಷೇಕ. ರಾಯರು ಆರಾಧನೆ ದಿವಸ ನನಗೆ MANTRALAYAದಲ್ಲಿ ಅನುಗ್ರಹ ಮಾಡಿದ್ರಲ್ಲ ಪಂಚಾಮೃತ, ಅದರಲ್ಲಿ ಗೋಡಂಬಿ, ಬಾದಾಮಿ, ಉತ್ತುತ್ತೆ ಎಲ್ಲವೂ ಇತ್ತು.
ಅದನ್ನು ಸವಿದಾಗ ನನಗೆ ಸಿಕ್ಕಿದ್ದ ಆನಂದನ ನಾನು ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಈಗ ಕೊನೆಯದಾಗಿ ಅಂಜೂರ, ಅಂಜೂರದ ಹಣ್ಣಿನಿಂದ ರಾಯರಿಗೆ ಅಭಿಷೇಕವನ್ನ ಮಾಡ್ತೀನಿ. ಅಭಿಷೇಕ ಅಂದ್ರೇನು? ನೀವಿಲ್ಲಿ ಇಟ್ಟರೆ ಆಯಿತು, ರಾಯರ ಬೃಂದಾವನದ ಮೇಲೆ ಇಷ್ಟು ಇಟ್ಟರೆ ಆಯಿತು. ನೀವು ನೋಡಿ, ರಾಘವೇಂದ್ರ ಸ್ವಾಮಿಗಳಿಗೆ ಪಂಚಾಮೃತದ ಅಭಿಷೇಕವನ್ನ ಮಾಡಿ ಆಯಿತು ಅಲ್ವಾ? ಈಗ ರಾಯರಿಗೆ ತುಪ್ಪದ ದೀಪಗಳನ್ನ ಇಡಬೇಕು. ನೋಡಿ, ನಾನಿಲ್ಲಿ ರಾಯರಿಗೆ ತುಪ್ಪದ ದೀಪವನ್ನ ಹಚ್ತಾ ಇದ್ದೀನಿ. ಎರಡೂ ಕಡೆ ತುಪ್ಪದ ದೀಪವನ್ನ ಹೀಗೆ ಇಡಬೇಕು. ಈಗ ರಾಘವೇಂದ್ರ ಸ್ವಾಮಿಗಳಿಗೆ ಮಹಾಮಂಗಳಾರತಿಯನ್ನ ಮಾಡೋಣ. ಮಹಾಮಂಗಳಾರತಿಯನ್ನ ಮಾಡುವಾಗ ಎರಡು ಬತ್ತಿಗಳಿಂದ, ತುಪ್ಪದ ಬತ್ತಿಗಳಿಂದ ನೀವು ರಾಯರಿಗೆ ಮಹಾಮಂಗಳಾರತಿಯನ್ನ ಮಾಡಬೇಕು. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಎರಡು ತುಪ್ಪದ ಬತ್ತಿಗಳನ್ನ ನಾನು ಇಟ್ಕೊಂಡಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರೇ. ರಾಯರಿಗೆ ನೀವು ಮಹಾಮಂಗಳಾರತಿಯನ್ನ ಮಾಡಿ ಮೊದಲು ರಾಯರಿಗೆ ಅದನ್ನ ಈ ರೀತಿಯಲ್ಲಿ ಸಮರ್ಪಣೆಯನ್ನ ಮಾಡಬೇಕು. ಈ ಮಹಾಮಂಗಳಾರತಿ ಮಾಡಿದ ನಂತರ ನೀವು ಮಾಡಬೇಕಾದಂಥ ಒಂದು ವಿಶೇಷವಾದಂಥ ಸೇವೆ, ವಿಶೇಷವಾದಂಥ ದಾನ ಒಂದಿದೆ. ಆ ದಾನ ಏನು ಅನ್ನೋದನ್ನ ನಿಮಗೆ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಹಾಗೇನೆ ಗಮನ ಇಟ್ಟು ನೋಡ್ಕೊಳ್ಳಿ. ನೀವು ರಾಯರ ವಿಗ್ರಹವನ್ನ ಇಟ್ಟು ಪೂಜೆ ಮಾಡಿರ್ತೀರಲ್ಲ, ಆ ಮಣೆಯ ಮುಂಭಾಗದಲ್ಲಿ ಈ ರೀತಿಯ ಒಂದು ಪೂಜೆಗೆ ಬಳಸುವಂತಹ ಒಂದು ತಟ್ಟೆಯನ್ನ ಮೊದಲು ಇಟ್ಕೋಬೇಕು. ಆ ತಟ್ಟೆಯ ಮೇಲೆ ಕೇಸರಿ ಬಣ್ಣದ ಒಂದು ಪಂಚೆಯನ್ನ ಇಡಬೇಕು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಕೇಸರಿ ಬಣ್ಣದ ಪಂಚೆ. ಕೇಸರಿ ಬಣ್ಣದ ಪಂಚೆಗೆ ಕೆಂಪು ಬಾರ್ಡರ್ ಇರಬೇಕು. ಅರಿಶಿನ ಮತ್ತು ಕುಂಕುಮ ಸೂಚಕ ಇದು. ಕೇಸರಿ ಬಣ್ಣದ ಒಂದು ಪಂಚೆಯನ್ನ ತಟ್ಟೆಯ ಮೇಲೆ ಮೊದಲು ಇಟ್ಕೊಳ್ಳಿ. ಇದರ ಮೇಲೆ ಎರಡು ವೀಳ್ಯದೆಲೆಯನ್ನ ಇಡಬೇಕು. ಕಾಣಿಸ್ತಾ ಇದೆ ಅಲ್ವಾ, ಎರಡು ವೀಳ್ಯದೆಲೆಯನ್ನ ಹೀಗೆ ಇಟ್ಕೊಳ್ಳಿ. ವೀಳ್ಯದೆಲೆಯ ಮೇಲೆ ಎರಡು ಬಟ್ಟಲು ಅಡಿಕೆಯನ್ನ ಇಡಬೇಕು. ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀವು ಪುಡಿ ಅಡಿಕೆಯನ್ನ ಇಡಬಾರ್ದು. ಎರಡು ಬಟ್ಟಲು ಅಡಿಕೆಯನ್ನ ಹೀಗೆ ಇಟ್ಕೊಳ್ಳಿ, ಆಯ್ತಾ. ಇದರ ಮೇಲೆ ಎರಡು ಗೋಪಿಚಂದನವನ್ನ ಇಡಬೇಕು. ಗೋಪಿಚಂದನ ಅಂದ್ರೆ ಏನು ಅಂತ ಎಲ್ಲ ಕೇಳ್ತಾನೆ ಇರ್ತೀರ, ನಾನು ಪ್ರತಿ ವಿಡಿಯೋದಲ್ಲೂ ತೋರಿಸ್ತಾನೆ ಇರ್ತೀನಿ. ನೋಡಿ, ಗೋಪಿಚಂದನ ಪೂಜಾ ಸಾಮಗ್ರಿಗಳನ್ನ ಮಾರಾಟ ಮಾಡುವಂತಹ ಅಂಗಡಿಗಳಲ್ಲಿ ಸಿಕ್ಕತ್ತೆ. ಎರಡು ಗೋಪಿಚಂದನವನ್ನ ನೀವು ಇದರ ಮೇಲೆ ಹೀಗೆ ಇಟ್ಕೊಳ್ಳಿ, ಆಯ್ತಾ. ಎಲೆಯ ಮೇಲೆ ಗೋಪಿಚಂದನವನ್ನ ಇಟ್ಕೋಬೇಕು. ಇದಾದ ಮೇಲೆ ಒಂದು ಜನಿವಾರವನ್ನ ಇಡಬೇಕಾಗತ್ತೆ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ದಪ್ಪ ಇರುವಂತಹ ಜನಿವಾರದ ಒಂದು ಜೊತೆ ಜನಿವಾರವನ್ನ ಈ ವೀಳ್ಯದೆಲೆಯ ಮೇಲೆ ಹೀಗೆ ಇಡಬೇಕು. ಇದರ ಮೇಲೆ ನಿಮಗೆ ಭಗವಂತ ಏನು ಶಕ್ತಿ ಕೊಟ್ಟಿರ್ತಾನೋ ಅಷ್ಟು ದಕ್ಷಿಣೆಯನ್ನ ಇಡಬೇಕು. ಆಯ್ತಾ? ನಾನಿಲ್ಲಿ ನೂರು ರೂಪಾಯಿ ದಕ್ಷಿಣೆಯನ್ನ ಹೀಗೆ ಇಲ್ಲಿ ಇಡ್ತಾ ಇದ್ದೀನಿ. ವೀಳ್ಯದೆಲೆ ಮೇಲೆ ದಕ್ಷಿಣೆಯನ್ನ ಹೀಗೆ ಇಟ್ಕೊಳ್ಳಿ. ಇದಾದ ಮೇಲೆ ಇದರ ಮೇಲ್ಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನ ಇಡಬೇಕು. ತೆಂಗಿನಕಾಯಿ ಇಡುವಾಗ ಒಂದು ಗಮನಿಸಿ, ನೀರಿರಬೇಕು, ಒಣಗಿರುವಂಥ ಕಾಯಿನ ಯಾರೂ ಇಡಬಾರ್ದು. ಇದರ ಮೇಲೆ ತೆಂಗಿನಕಾಯಿಯನ್ನ ಹೀಗೆ ಇಟ್ಕೊಳ್ಳಿ. ಆಯ್ತಾ? ಕೊನೆಯದಾಗಿ ಇದರ ಮೇಲ್ಭಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ಇಡಬೇಕು. ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಗಮನ ಇಟ್ಟು ನೋಡ್ಕೊಳ್ಳಿ, ರಾಯರ ಮಂತ್ರಾಕ್ಷತೆ ಕೂಡ ಬೇಕು ನಿಮಗೆ. ನಿಮ್ಮ ಊರಿನಲ್ಲಿ ಮಠ ಇದ್ರೆ ಅಥವಾ ನಿಮ್ಮ ಮನೆಯಲ್ಲಿ ರಾಯರ ಮಂತ್ರಾಕ್ಷತೆ ಇದ್ರೆ ಎಷ್ಟಿದೆಯೋ ಅಷ್ಟೇ. ನಾನಿಲ್ಲಿ ನಿಮಗೆ ಚೆನ್ನಾಗಿ ಕಾಣಿಸ್ಲಿ ಅಂತ ಕವರಲ್ಲಿ ಜಾಸ್ತಿ ತೋರಿಸ್ತಾ ಇದ್ದೀನಿ. ಹಾಗೆ ಇಟ್ಟರೆ ಅಕ್ಷತೆ ಬೀಳತ್ತೆ ಅಂತ ನಾನು ಕವರ್ನಲ್ಲಿ ಇಟ್ಟಿದ್ದೀನಿ. ನೀವು ಪೇಪರ್ನಲ್ಲಿ ಕೂಡ ಇಡಬಹುದು. ಈ ಅಕ್ಷತೆಯನ್ನ ನೀವು ತೆಂಗಿನಕಾಯಿಯ ಮೇಲೆ ಇಡಬೇಕು. ರಾಘವೇಂದ್ರ ಸ್ವಾಮಿಗಳ ಮುಂದೆ ಇಟ್ಟಿರುವಂತಹ ಈ ದಾನ ಅಂದ್ರೆ ಈ ವಸ್ತ್ರ ಏನಿದೆ, ಆ ವಸ್ತ್ರ, ಗೋಪಿಚಂದನ, ವೀಳ್ಯದೆಲೆ, ದಕ್ಷಿಣೆ, ಜನಿವಾರ, ತೆಂಗಿನಕಾಯಿ, ಜೊತೆಗೆ ರಾಯರ ಮಂತ್ರಾಕ್ಷತೆ, ಇದೆಲ್ಲವನ್ನು ನೀವು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ದಿನವೇ ನಿಮ್ಮ ಊರಿನಲ್ಲಿ ಇರುವಂತಹ ರಾಯರ ಮಠಕ್ಕೆ ತಗೊಂಡು ಹೋಗಿ ರಾಯರ ಮಠದಲ್ಲಿ ರಾಯರ ಪೂಜೆಯನ್ನ ಮಾಡುವಂತಹ ರಾಯರ ಅರ್ಚಕರಿಗೆ ಅದನ್ನ ಕೊಟ್ಟು ನೀವು ನಮಸ್ಕಾರವನ್ನ ಮಾಡಿದ್ರೆ ನಿಮ್ಮೆಲ್ಲ ಕಷ್ಟಗಳು ದೂರ ಆಗತ್ತೆ. ಯಾರಿಗೆ ಮದುವೆ ಆಗಿಲ್ಲ ಅಂಥವರಿಗೆ ಮದುವೆ ಆಗತ್ತೆ, ಯಾರಿಗೆ ವಿದ್ಯಾಭ್ಯಾಸದ ಕೊರತೆ ಇದೆ ಅಂಥವರಿಗೆ ವಿದ್ಯಾಭ್ಯಾಸದ ಕೊರತೆ ದೂರ ಆಗತ್ತೆ, ಯಾರಿಗೆ ಇನ್ನೂ ಕೆಲಸ ಸಿಕ್ಕದೆ ಕಷ್ಟ ಪಡ್ತಾ ಇದ್ದೀರಾ ಅಂಥವರಿಗೆ ಕೆಲಸ ಸಿಗತ್ತೆ. ಜೊತೆಗೆ ಯಾರಿಗೆ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂಥವರಿಗೆ ಈ ವಿಶೇಷವಾದಂಥ ವಸ್ತ್ರದಾನವನ್ನ ಮಾಡೋದ್ರಿಂದ ನಿಮ್ಮ ವ್ಯಾಪಾರ ವ್ಯವಹಾರಗಳು ಅಭಿವೃದ್ಧಿ ಆಗತ್ತೆ. ಸೈಟ್ ಇದ್ದು ಯಾರಿಗೆ ಇನ್ನೂ ಮನೆ ಕಟ್ಟಕ್ಕೆ ಆಗ್ತಾ ಇಲ್ವೋ ಅಂಥವರು ರಾಯರ ಆರಾಧನೆಯ ದಿವಸ ಮಾಡುವಂತಹ ಈ ವಿಶೇಷ ವಸ್ತ್ರದಾನವನ್ನ ಮಾಡೋದ್ರಿಂದ ಮನೆ ಕಟ್ಟುವ ಆಸೆ ಕೂಡ ನೆರವೇರುತ್ತೆ. ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ದಿವಸ ನೀವೆಲ್ಲ ಹೇಗೆ ಪೂಜೆ ಮಾಡಬೇಕು, ಹೇಗೆ ರಾಯರ ಅನುಗ್ರಹ ಪಡಿಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ರಾಯರ ಆರಾಧನೆಯ ದಿವಸ ನಾನು ಮಂತ್ರಾಲಯದಲ್ಲಿ ಇರ್ತೀನಿ. MANTRALAYA Yativara ಯೂಟ್ಯೂಬ್ ಚಾನೆಲ್ನ ಯಾರೆಲ್ಲ ವೀಕ್ಷಕರು ಮಂತ್ರಾಲಯಕ್ಕೆ ಬಂದು ರಾಯರ ಆರಾಧನೆಯನ್ನ ಮಾಡ್ತೀರಾ ಅಂಥವರಿಗೆ ನಾನು ಮಂತ್ರಾಲಯದಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ತುಂಗಾ ತೀರ ವಿರಾಜಂ ಭಜಮನ ತುಂಗಾ ತೀರ ವಿರಾಜಂ ರಾಘವೇಂದ್ರ ಯತಿರಾಜಂ ಭಜಮನ ರಾಘವೇಂದ್ರ ಗುರುರಾಜಂ ಭಜಮನ ತುಂಗಾತೀರ ವಿರಾಜಂ ಭಜಮನ ತುಂಗಾತೀರ ವಿರಾಜಂ.
Dim dum ta na ta dim ta na dim dum ta na ta dim ta na dim dum ta na ta na dim ta na ta dim ta na na ta na dim ta na ta dim ta na ta na da di na di na ta na na ta na dim ta na ta dim ta na na ta na da di na di na ta na na ta dim ta na na ta na da di na ta na ta na ta na dim dum ta na ta dim ta na na dim dum ta na ah dim dum ta na ta dim ta na dim.